ಮಾಡ್ತಿದ್ದೆ ಬೇಗ. ಪವಿಗೆ ಎಲ್ಲಿ ಮಾಡ್ತಿರೋದು? ಕಚ್ಚಿ ಕಚ್ಚಿ. ಒಂದು ಹೆಣ್ಣಿನ ಶಾಪ ಒಳ್ಳೇದಲ್ಲ.
ಏನ್ ಮಾಡ್ತಿದ್ಯಾ ಕೃಷ್ಣ? ಇದು ನಿನಗೆ ಸರಿನಾ?
ನೋಡಿ ನೀನು. ಬುರುಡೆ ಹೊಡೆದಾಕ್ತೇನೆ, ತಗೊಂಡಾಗ ಕಲ್ಲಿತ ಹಾಕಿದ್ದೀನಿ.
ಸರ್ವರಿಗೂ ಸುಸ್ವಾಗತ, welcome back to my ನಾನು ಅದೇ ಹೇಳ್ತೀನಿ. ಸರ್ವರಿಗೂ ಸುಸ್ವಾಗತ, welcome back to our YouTube channel Sandhya vlogs.
Attention, please.
Bye.
Guys, ಇವತ್ತು ನೋಡಿ ಮೂರ್ ಜನ ಹಿಂಗೆ ಇದ್ದಾರೆ, ಈ ಗೇಮ್ ಅನ್ನು ಆಡುತ್ತಿದ್ದಾರೆ. ಮಾಡಿರಲಿಲ್ಲ ಇವ್ರಿಬ್ರು ಮಾಡಿಸ್ಬೋದು ಅಂತ, ಆದ್ರೆ ನನ್ನ ಹತ್ರ ಇವ್ರಿಬ್ರು ಬಿಟ್ರೆ ಇನ್ ಯಾರೂ ಇಲ್ಲ ಈಗ ಗತಿ. ಅವ್ರಿಬ್ರು ಕಂಟೆಸ್ಟೆಂಟ್ ಆಗಿ ತಗೊಂಡಿದ್ದೀನಿ. ಸೊ ಅವ್ರು ನನ್ಗೆ ಹೆಲ್ಪ್ ಮಾಡಿದೀರಾ, ಅದಕ್ಕೋಸ್ಕರ thank you mummy, thank you papa. ನನ್ ಕಾಲು ನಿಮ್ಗೆ ಕೆಲವೊಮ್ಮೆ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
Flashback.
ಏನು ರಷ್ಯಾಗೆ ಆಯಿ ಅಂತಾಳ ಅವಳು. ಇದೊಂದು ಲೂಸ್ ಐತೆ.
ಎಲ್ಲರಿಗೂ thank you. Non ten K ಆಗಿದ್ದಕ್ಕೆಲ್ಲ wish ಮಾಡಿದೀರಾ, thank you thank you. Non videos ಮಾಡೋಣ ಅಂತ ಇದೀನಿ, ಆದ್ರೆ ನನ್ಗೆ ಯಾರು ಇನ್ನು ಐಫೋನ್ ಈಸ್ಕೊಟ್ಟಿಲ್ಲ. ನಾನು ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಕ್ಕೆ ಇದು ಸ್ಯಾಮ್ಸಂಗ್ ಇಂದ ಫೋನ್ ಇಂದ ಹಾಕಕ್ ಆಗಲ್ಲ, ಅದಕ್ಕೆ
ಇದನ್ನು ಬೊಕ್ಕ ನನ್ಗೆ ಇಕ್ಸ್ತಾಳೆ, ಅವಳು ವಿಡಿಯೋ ಮಾಡೋದೇ ಬೇಡ ಬಿಡ್ರಿ ಅಂತ. ಅವಳು ನನ್ಗೆ ಇಕ್ಸೋದು ಈ ಬೊಕ್ಕ. ಇವಾಗ ಫಸ್ಟ್ ಕಂಟೆಸ್ಟೆಂಟ್ ಬಂದು ನಮ್ಮ ಕೃಷ್ಣ ಸುಂದರಿ.
ಚೆನ್ನಾಗಿಲ್ವಾ?
ನಿನ್ ಮಾತ್ರ ಬಂದ್ಬಿಟ್ಟಿದ್ಯಾ?
ನೋಡಿ ನಿಮ್ಮಮ್ಮ ಹಿಡಿತಾವ ಫೋಟೋ.
ನನ್ಗೆ ನಮ್ಮ ಮನೇಲಿ ಈ ನಾಯಿನೊಂದು ಕಾಟ ಜಾಸ್ತಿ ಆಗ್ಬಿಟ್ಟೈತೆ ಗೈಸ್. ಹಿಂಸೆ ಹಂಗೆ.
ಬಾಯ್ ಬಾಯ್.
ಮೊದ್ಲೇ ಕೂದ್ಲಿಲ್ಲ ನನ್ಗೆ. ಕೂದ್ಲಿಲ್ಲ ನನ್ಗೆ.
ಊಟ
ಡ್ಯಾಡಿ ಕೈ ಹಾಕ್ತಾಳೆ, ಡ್ಯಾಡಿ. ಕೈ, ಕೈ. ಕೈಯಿಂದ ಕೂದ್ಲು
ಗಿರಿಗಿಟ್ಲೆ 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 ಗಿರಿಗಿಟ್ಲೆ.
ಟೈಟ್ ಆಗದೆ ಇರ್ತದ ಅದು ಗಮ್ ಬೇರೆ.
ಕಾಸ್ಟ್ಯೂಮ್ ಎಷ್ಟು ಚೆನ್ನಾಗಿದೆಲ್ಲ. ಹಾ, ಒನ್ ಪೀಸ್ ಹಾಕೊಂಡವಳು ನಮ್ Pavi. ಹೋಗ್ ಒಂದು ಕ್ಯಾಟ್ ವಾಕ್ ಮಾಡ್ಕೊಂಡ್ ನೋಡೋಣ.
ಕಚ್ಬಿಡ್ತದ ಈಗ ಅದು.
ಅಷ್ಟೇ ಗೈಸ್, ಇನ್ Pavi ಎದಳಕ. ಇದು ಬಂಗಾರ ಇದೊಂದು ಕಟ್ ಆಗ್ಬಿಟ್ಟೈತೆ.
ಅದು ಆಸೆ ಅದಕ್ಕೆ.
ಏ, ಬಂಗಾರಿ ಈ ಕಡೆ ಬಾ. Pavi ಎದಳೆ. ಎದಳೆ.
ಮಮ್ಮಿ.
ಅಷ್ಟೇ Pavi, ನೀನ್ ಎದಳಕ್ ಆಗಲ್ಲ ಈಗ.
ಆ ಕಡೆ ತಿರ್ಗಾ, ಆ ಕಡೆ ತಿರ್ಗಿನ. ಏ, ನನ್ಗೆಲ್ಲ ನನ್ ಕೈಯಿಂದ ಎಲ್ಲ ಮಾಡ್ದಿರೋ ಕೆಲಸ ಆಗದಿರೋ ಕೆಲಸ ನೀನು. ಅದಕ್ಕೆ ಕುತ್ಕೊಂಡು ಒಂದು ರೌಂಡ್ ಹೊಡಿ, ಏನೋ ರೌಂಡ್ ಹೊಡೆದ್ ಬಿಡ್ತೀನಿ.
ನೀನ್ ಸ್ವೆಟರ್ ಹಾಕೋ ಮಮ್ಮಿ ಬೇಕಿದ್ರೆ. ಮಮ್ಮಿ ಸ್ವೆಟರ್ ಹಾಕೋ ಮಮ್ಮಿ. ಮಾಡ್ತಿದ್ಯಾ ನೀನು?
I am so sorry, I am so sorry.
English.
Mummy please, mummy, mummy please, mummy challenge mummy. ಗೆದ್ದವ್ರಿಗೆ ಐದ್ ಸಾವಿರ ಬಹುಮಾನ.
ಐದು ಸಾವಿರ ರೂಪಾಯಿ ಬೇಡ.
ಅಲ್ಲಿ ಸಾಯ್ತಾವಳೆ ಐದ್ ಸಾವಿರನ ಅಂತೆ. ಊಟ ಪೂರ್ತಿ ಊಟ ಹಾಕ್ಬಿಟ್ಟಿದ್ರ ಮಾಡಿಸ್ತಾವಳೆ ಗೈಸ್.
ಎತ್ತಾಳು ಸಾಕು, ಟೈಮ್ ಆಯ್ತು.
ಹಲೋ, ಫಸ್ಟ್ ನೀವು ಕಂಟೆಸ್ಟೆಂಟ್ ರೆಡಿ ಆಗಿ ಬನ್ನಿ.
ಏನ ನನ್ಗೆ ಹಿಂಗೆಲ್ಲ ಮಲ್ಕೊಂಡು ಎದ್ದಾಳಕ್ಕಿದೆಲ್ಲ ಎಲ್ಲ.
ಮನ್ಕೊಂಡೆಲ್ಲ ಇಲ್ಲ, ನೀನ್ ಮನ್ಕೊಳ್ಳೋಕೆ ಮಾಡಲ್ಲ ನಾನು. ಅಮ್ಮ ಪ್ಲೀಸ್.
ಎದಲೆ
ಎಬ್ರಿಸು, ಎಬ್ರಿಸ್ತೀನಿ.
ಎತ್ ಬರಲ್ಲ ಬೇವರ್ಸಿ.
ಬುಲ್ಡೆ ಹೊಡೆದಾಕ್ತೇನೆ ತಗೊಂಡಾಗ ಕಲ್ಲಿ ಹಾಕಿದ್ದೀರಿ ನೋಡಿ.
ನಿಮ್ಗೆ ಏನ್ ಮಾಡ್ತೀನಿ ಅಂತ ಏನ್ ಮಾಡ್ತಿರೋದು?
ಆಯ್ತಾಯ್ತು, ಸಾರಿ ಸಾರಿ ಸಾರಿ. ಏ, ನೀನೇನ್ ಮಾಡ್ತಿರೋದು ಅವಳಿಗೆ? ಮನ್ಕೊಳ್ಳುವ ಯಾಕ್ಬಿಟ್ಟು ಎತ್ಕೊಂಡೋಗಿ ಬಿಸಾಕ್ಬೋದು ಆಚೆ ನಿನ್ನ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಮುಂದಿನ ಸ್ಪರ್ಧೆ ಬಂದು ಲಕ್ಷ್ಮಿ.
ನಾನು ನೋಡಿ ಸ್ಟ್ರೈಟ್ ನಿಂತ್ಕೊಂತೀನಿ, ನೀ ಕುತ್ಕೋ ಪಕ್ಕ ಎಲ್ಲ ಹೇಳ್ಬಾರ್ದು ನನಗೆ.
ನೀನೆಲ್ಲ ರೂಲ್ಸ್ ಹಾಕೋದು, ನಾನು ಇಲ್ಲಿ ರೂಲ್ಸ್ ಹಾಕೋದು.
ನಾನು ನಾನ್ ಮಾಡ್ಬೇಕಲ್ಲ ರೂಲ್ಸ್. ನಾನು ಯಾವ ರೂಲ್ಸ್ ಹೇಳ್ತೀನಿ ಆ ರೂಲ್ಸ್ ಮಾಡ್ಬೇಕಷ್ಟೇ ನೀನು.
ಅಮ್ಮ ಅಂತ ಅಂದಿದ ತಕ್ಷಣ ಇಷ್ಟೊಂದು ಅಡ್ವಾಂಟೇಜ್ ತಗೊಳ್ಳೋದಲ್ಲ ಲಕ್ಷ್ಮ.
ಏ, ಮುಚ್ಕೊಂಡ್ ಮಾಡೋದು.
ಯಾರು ಡಿಂಗ್ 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 ಅನ್ನುತ್ತೆ ಇವಳೆದುರು ಬಂದಾಗ.
ಸಾಕ್ ಬಿಡ. ಕೈ ಒಳಗಡೆ ಹೋಗ್ಬೇಡ, ಕೈಗೆ ಹಾಕ್ಬೇಡ ನೀನು.
ನೀನ್ ಗೆದ್ಬಿಡ್ತೀಯಾ? ಮೋಸ ಮಾಡ್ಬಾರ್ದು.
ಏನ್? ಅಯ್ಯೋ, ಕೈಗೆ ಹಾಕ್ತಲ್ಲೇ. ಸಾಕ್ ಬಿಡು, ಸಾಕ್ ಬಿಡೆ.
ಅಮ್ಮ, ಇರ್ಮ.
ಸಾಕ್ ಸಾಕ್, ಬೆಳ್ಳಿರ್ಲಿ.
ಅಮ್ಮ, ಅದು ಮೋಸ ಆಗುತ್ತೆ. ಇನ್ನೊಂದು ಇನ್ನೊಂದು ರೌಂಡ್ ಅಷ್ಟೇ. ಮೋಸ ಮಾಡ್ಬೇಡಮ್ಮ.
ಏನ್ ಹಿಡ್ಕೊಂಡು ಮುಚ್ಕೊಂಡು ಹಾಕ್ ನೀನು. ಸಾಕು ಬಿಡು, ಅದ್ ಯಾಕೆ ಸುತ್ತಾ ಇದೆಯಾ? ಸಾಕು. ಹಾ ಸಾಕು.
चीटिंग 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 करता है तू।
ಗೊಂಬೆ ಡ್ಯಾನ್ಸ್ ಆಡುವ ನೀನು?
ಏಯ್ ಬಾಯ್ ಮುಚ್ಕೊಂಡು ಹಿಡಿಯಲೇ.
ಗೊಂಬೆ ಡ್ಯಾನ್ಸ್ ಆಡು. ರೆಡಿ. ಯಾವ್ದಾದ್ರು ಹಳೆ ಕೋಪ ಇದೆಯಾ ಅಮ್ಮ ಮೇಲೆ? ಇಟ್ಕೊಂಡ್ ಜಜ್ಜಾಕ್ ಬಿಡ್ಬೇಕನ್ನೋ ಅಷ್ಟು ಕೋಪ ಯಾವ್ದಾದ್ರು ಇದೆಯಾ ಹಳೇದು? ಇದ್ರ ನೋಡು, ಆಫರ್ ಕೊಡ್ತಾ ಇದೀನಿ, ಜಜ್ಜಾಕು.
ಮುಚ್ಕೊಂಡ್ ಬಿಡು, ಬಿಚ್ಚು, ಸಾಕಾಯ್ತು ಕತೆ.
ಮುಂದಿನ ಭವಿಷ್ಯ ನನ್ನ ಕಣ್ಣು ಮುಂದೆನೇ ಇದೆ.
ಅಲ್ಲಿ ಆಟ ಶುರು ಆಗುತ್ತೆ ಒಂದ್ ನಿಮಿಷಕ್ಕೆ.
ಈಗ ತಾನೇ ತಿನ್ನೋನು, ಈ ವಾಂತಿ ಮಾಡ್ಕೊಂಡವನು.
No way.
ಆ
Even you're different, very, very different.
Guys, ಇದ್ ನೋಡಿ, ಇದು ಎಷ್ಟ್ ನೀಟಾಗಿ ಮಲ್ಕೊಂಡ್ಬಿಟ್ಟೈತೆ. ಹೆಂಗ್ ಮಲ್ಕೊಂಡೈತೆ. ಕುತ್ಕೊಂಡಿದ್ಯಾ? ಕುತ್ಕೊಳಕ್ ಆಗಲ್ಲ ಹಂಗ್ ಹಾಕಿದ್ರೆ. ಇವ್ರು ನೋಡಿ ಗೈಸ್, ಸುಮ್ನೆ ಬೈತಿರೋದು ಅವಾಗ್ಲಿಂದ.
ಹೋಗಾಗ ಟಿ ಬೇಕಾದ್ರೆ ನೋಡೋಗು.
ನಾನು ಇಲ್ಲೇ ಕೂತ್ಕೊಂಡು.
ನೈನ ಹಿಡ್ಕೋ ಫೋನು.
ಹೋಗ ಕಡೆ.
ನೈನ ಹಿಡ್ಕೋ ಫೋನ್ ನೈನ.
ಬೇಡ, ನಿಮ್ಮ ವ್ಯವಹಾರ ಬೇಡ.
ನೈನ ಬಾ, ಫೋನ್ ಹಿಡ್ಕೋ.
ಇಲ್ಲ ಇಲ್ಲ, ಮುಡ್ಕೊ.
ಹಿಡ್ಕೋ ನೈನ.
ಹಿಡ್ಕೊಳಲ್ಲ.
ಹಿಡ್ಕೋ.
ಅಯ್ಯ, ಏ, ಕಮ್ಮಿ ತಂದಿಕ್ತಾ ಇಲ್ಲ, ತಂದಿಕ್ ಬಿಟ್ಟು ಇಕ್ಕಮಲ್ಲಿ.
ಅದೇ ಸಪೋರ್ಟ್ ಮಾಡಲ್ಲ ಏನಿಲ್ಲ, ಜನಗಳು ಹೆಂಗಂತ ಇರ್ತಾರೆ ಮನೇಲಿ.
ಬಡ್ಕೊಂಡ್ರೆ ಸಪೋರ್ಟ್ ಮಾಡ್ತಾರೆ ನಿನ್ಗೆ.
ಹ್ಞೂ ಆಯ್ತು, ಕೋತಿ ಬಡ್ಕೊಳಂಗ್ ಬಡ್ಕೊಂತೀನಿ, ಹಿಡ್ಕೋ.
ಈ ಸಂಜೆ ಆಯ್ತೇನೆ.
ನೋಡ್ರಿ, ಮಕ್ಳ ಮೇಲೆ ಮಕ್ಳೆಲ್ಲ ಕೇಳ್ಬೇಕು ಅನ್ನೋದು.
ಕೇಳ್ಕೊ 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 ಚೆನ್ನಾಗಿ.
ನಮ್ಮಪ್ಪ ನನ್ನ ಮಾತು ಕೇಳ್ತಾ ಇತ್ತು, ಗಂಟೆ ತಗೊಂಡು ನಾಲ್ಕು ಬಾರಿಸ್ತಾ ಇತ್ತು ನಾನು.
ಎದ್ದೇಳು, ಎದ್ದೇಳು, ಎದ್ದೇಳು. ಎದ್ದೇಳು, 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 ಎದ್ದೇಳು.
ಏಯ್ ಆಟ ಇಟ್ಕೊಳ್ಳಿ, ತಲೆಗೆ ತಲೆಗೆ ತಗಲತ್ತವಳಿಗೆ.
ಏ ಮಕ ಗಿಕ ಹೊಡೆದಾಗ್ತಾಯ. ಬಿಟ್ಟು ಹೋಗಲ್ಲ ಅಂತದ ಅದು. ಬಿಟ್ಟು ಬರಲ್ಲ ಅಂತದ ಅದು. ಏ ಮಕ್ಕ ಹೊಡೆದಾಕಂತೇಳಿ ಬಿದ್ದು ಆಟ ಆಡ್ಬೇಡ್ರಿ, ನೀವು ಹೇಳಿದ್ದೀನಿ.
ಟೂ ಮಿನಿಟ್ಸ್ ಇರುತ್ತೆ ಮಾ ಟೈಮು. ಟೂ ಮಿನಿಟ್ಸ್ ಅಲ್ಲಿ ಬಿಚ್ಕೊಬೇಕು. ಮೂರ್ ಜನ ಜೊತೆ ಇವಳೊಬ್ಳು ಬಂಗಾರಿನೂ ಆಡ್ ಆಗೋಳೆ. ನೋಡ್ ಗೈಸ್, ಅವಳು ಎಂತ ಕಂತ್ರಿ ಕಚ್ತ ಅದ್ನ Pavi ಎಲ್ ಮಾಡ್ತಿರೋದು ಕಚ್ಚಿ ಕಚ್ಚಿ.
ನೋಡೋದು ಹೆಲ್ಪ್ ಮಾಡ್ತಿರೋದು, ಅದ್ ನೋಡಿ ಹೆಲ್ಪ್ ಮಾಡ್ತಿರೋದು. ಬಂಗಾರಿ ಬಂಗಾರಿ, ಹಂಗೆಲ್ಲ ಮೋಸ ಮಾಡ್ಬೇಡ, ಬಾ ಇಲ್ಲಿ. ಹ್ಮ್, ಗುಡ್ ಒನ್ ಬಂಗಾರಿ. ನನ್ ಮಾತು ಕೇಳಿದ್ಲು. ಕೋಆರ್ಡಿನೇಷನ್ ಇದ್ರೆ ಬೇರೆಯವ್ರು ನಿಮಗ್ ಬಿಚ್ಚಕ್ ಹೆಲ್ಪ್ ಮಾಡ್ಬೋದು, ಆದ್ರೆ ಅವ್ರ ಬಾಯಿಂದ ಮಾತ್ರ ತೆಗಿಬೇಕು, ಕೈ ಯೂಸ್ ಮಾಡಂಗಿಲ್ಲ.
ಅಷ್ಟೇ ತಾನೇ, ಬಾಳೆಹಣ್ಣು ತೆಗಿತೀನಿ ನಾನು.
ಅಲ್ಲ ಅಲ್ಲ ಅಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಏ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇದೆ ನಾಯಿ. ಥೂ. ಓಕೆ, ನೀನೇನ್ ಮಾಡ್ತಿದ್ಯಾ ಅಮ್ಮ? ನೀನೇನ್ ಮಾಡ್ತಿದ್ಯಾ ಅಮ್ಮ? ಟೈಮ್ ಓಡ್ತಿದೆ, ಬೇಗ.
ಎಲ್ರು ಕಿತ್ತಾಕ್ತೀರ. ಏಯ್ ಇರಿ ರೇ, ಅಲ್ಲಿ ಕಿತ್ತಾಕಿರ್ ನೋಡಲ್ಲಿ, ತೆಗಿಯೋದು ಕಿತ್ಕೋದನ್ನ.
ಕೀಳೆ.
ಹೆಂಗ್ರಿ ಕೀಳೋದು ರೀ? ಸರಿ, ನನ್ ಕೂದಲೆಲ್ಲ ಮೆತ್ಕೊಂತೈತೆ ನಿಮ್ಗೆ.
ಸ್ಪೀಡ್ ಬಿಡಿಸಿದ್ರೆ ನೋಡಿ ಸ್ವಲ್ಪ.
ಇಬ್ರು ಬಿಡಿಸ್ಕೊತಾವ್ರೆ.
ಫುಲ್ ಬಿಡಿಸ್ಕೊಡ್ತೀನಿ. ಅದೇ ಟೂ ತೌಸಂಡ್ ಫೈವ್ ಹಂಡ್ರೆಡ್ ನಿಮ್ಗೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ನನಗೆ.
I am the one, the way your son don't need a.
ನಂದು ಬೇಡ ಇರೋ, ನಿಮ್ಗೆ ಐದು ಸಾವಿರ ರೂಪಾಯಿ ಬರ್ಲಿ. ಅದ್ರಲ್ಲಿ ಎರಡು ಸಾವಿರದ ಐನೂರು ನಮ್ಗೆ, ಎರಡು ಸಾವಿರದ ಐನೂರು ನಿಮ್ಗೆ.
ಛತ್ರಿನು.
ಆಹಾ, ಎಂತ ಕಂತ್ರಿ! ಇರ್ಬೇಡಿ ಇರ್ಬೇಡಿ ಇರ್ಬೇಡಿ.
ಹೋಗಿ ಕಾಲ್ ಅವ್ಳ Pavi ಬಿಸ್ತಾಳೆ.
ಇರೇ ಒಂದ್ ನಿಮಿಷ.
ಅಯ್ಯೋ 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 ಅಯ್ಯೋ,
ಬಿಡ್ರಿ ಹೋಗಿ.
ಕೈ ಯೂಸ್ ಮಾಡಂಗಿಲ್ಲ ಲಕ್ಷ್ಮಮ್ಮ ಅವ್ರೆ. ಏಯ್ Pavi, ನಮ್ Pavi ಎಂತ ತ್ಯಾಗ! ಅವ್ರ ಅಪ್ಪ ತೆಗ್ದು ಅವ್ರು ಸುತ್ಕೊಂತ.
ಒಂಥರ ಐಡಿಯಾ ಚೆನ್ನಾಗೈತೆ ಬಿಡ.
ಅಯ್ಯೋ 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 ಅಯ್ಯೋ. ಎಸ್, ಆಯ್ತು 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 ಆಯ್ತು. ಅಯ್ಯೋ, ಅಯ್ಯೋ, ಅಯ್ಯೋ.
ಮಕ್ಕ ಹೊಡೆದಾಕತ್ತೀಯ.
ಗೈಸ್, ನೋಡಿ ನೋಡಿ, ಕೊನೆಗೂ ನಮ್ಮಪ್ಪ ನಮ್ಮಪ್ಪ ಬುದ್ಧಿ ತೋರ್ಸ್ಬಿಡ್ತು. ಫಸ್ಟು ರೆಸ್ಕ್ಯೂ ಮಾಡ್ತಿರೋದೇ ಅಮ್ಮಣ್ಣ. Pavi, ನಾನು ಹೇಳಿದ್ರೆ ನೀನ್ ಕೇಳಲ್ಲ. ಅಪ್ಪ ಅಪ್ಪ, ಅಲ್ಲ ಅಪ್ಪ, ಏನ್ ಮಾಡ್ತಿದ್ಯಾ?
ಎಳಿತಾ ಇದ್ದೀನಿ ಟೇಪ್ ಕಿಡ್ನಾಪ್ ನಾನೇ.
ನಮ್ಮಮ್ಮ ಟ್ರೈ ಮಾಡೈತಲ್ಲ, ಅದು ಕೊಡಿಬೇಕು ಚಪ್ಪಾಳೆ. ಮಾವ ನೋಡು ಹೆಂಗ್ ನೋಡ್ತಾ ಇರೋದು, ಅತ್ತೆ ನೋಡು ಕುತ್ಕೊಂಡು ಶೋ ನೋಡ್ತಾವ್ರೆ. ನಾನು ಇವಾಗ ದುಶ್ಯಾಸನ ಅಂತ ಆಕ್ಟ್ ಮಾಡೋಣ ಅಂತ ಇದೀನಿ. ನಮ್ Pavi ನೀನ್ ಅಯ್ಯೋ, ಒಬ್ಬನೇ ದುಶ್ಯಾಸನ ಇರೋದು, ಇಬ್ರಿಬ್ರು ಇರಲ್ಲಪ್ಪ. ನೀನ್ ಕೃಷ್ಣ ಅಪ್ಪ. Hello hello, who are you?
Draupadi.
Ah Draupadi, please come here.
Where are my five husbands? Where are my five husbands?
Dushasana, ನಾನ್ ತಾನೆ ದುಶ್ಯಾಸನ.
ಹ್ಮ್.
ದ್ರೌಪದಿ ನೀನ್ ತಾನೆ ಆಕ್ಟ್ ಮಾಡು ದ್ರೌಪದಿ.
Krishna, Krishna ಕಾಪಾಡು.
Hello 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 Draupadi wait, ಇನ್ನೂ ಅದು ಬರ್ತಾ ಇಲ್ಲ ಅಲ್ಲಿ ಆಚೆ.
ಇಲ್ಲ ಬರ್ತಾ ಇಲ್ಲ.
ಆಕ್ಟ್ ಸ್ಟಾರ್ಟ್ ಮಾಡ್ಬೇಡ.
ಓಕೆ.
ಖತಮ್,
ಇದು ಇದು ನನ್ ಬಂಗಾರಿ ಇದೆ, ನನ್ ಬಂಗಾರಿ ಕಿತ್ತಿರೋದಿಷ್ಟು.
ಸಂಜೆ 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 ಕೂದಲು ಸಂಜೆ ಇರೋದೇ ಎರಡು ಕೂದಲು ನನಗೆ, ಅದ್ರಲ್ಲಿ ಅರ್ಧಕ್ಕರ್ಧ ಇದ್ರಲ್ಲೇ ಹೋಗ್ಬಿಡ್ತದೆ. ಕೃಷ್ಣ ಜೋರಾಗಿ ಎಳಿಯಲೇ.
bye bye, tata.
ನಿಧಾನ ಮಾಡೆ ಕೃಷ್ಣ, ನೀನು ಸೀರೆ ಕೊಡುವಂತ ನಾಗು, ಬರೀ ಹಿಂಗೆ ಮಾಡೋ ಅಂತ ಆಗ್ಬೇಡ.
ಇಲ್ಲ ಮಗ. ಏಯ್, ನಾ ಕೂಡಲೇ ನಿಲ್ಕೊಂತ ಇಲ್ಲ.
ಯಾವಳಿಗೊಂದ್ ಸ್ವೆಟ್ರ್ ಏನ್ ಹಾಕ್ಬಿಟ್ಟು ಹಾಕ್ಬೇಕಾಗಿತ್ತು ಅಲ್ವೇನಲ್ಲೇ?
ಏಯ್, ಟೆಕ್ ಹಾಕ್ಬಿಟ್ಟು ಹಾಕ್ಬೇಕು.
ಎಳ್ಕ ಹೋಗ್ಲಿ ಇವಾಗ ಬರ ಬರ ಅಂತ.
ಮಾತೇ ಇಲ್ಲ. ನನ್ನ ಹೆಂಗ್ ಎಳಿಬೇಕು ನೀನು?
ಬಿಡು ಬಿಡು, ನಾನು ದುಶ್ಯಾಸನ ಇಲ್ಲ, ಜೋರಾಗಿ ಎಳ್ದು ಬಿಡು. ಆ ನೀನ್ ತಿರ್ಗ್ಬಿಡು.
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕೃಷ್ಣ ಬೇಡ ಬೇಡ, ಅವಾಗಿಂದ ಬರ್ತಾನೆ ಇಲ್ಲ. ಕರೆಕ್ಟ್. ಕೃಷ್ಣ ಬೇಡ ಬೇಡ, ಯಾರು ಕಾಪಾಡಲ್ಲ ಬಿಡು. ಒಂದು
ಏನು?
ಒಂದು ಹೆಣ್ಣಿನ ಕಣ್ಣೀರು ನಿನ್ನನ್ನು ನಾಶ ಮಾಡುತ್ತದೆ. ಹಾ, ತ್ರೀ ಟು ಒನ್ ಗೋ.
ದುಶ್ಯಾಸನ.
Draupadi please don't cry. ಒಂದ್ ಕಣ್ಣೀರು ಬೀಳ್ಸ್ಬೇಡ. ಡ್ರಾಪ್ ನೋ ದ್ರೌಪದಿ ಪ್ಲೀಸ್ ಬಿಡು ದ್ರೌಪದಿ.
ಒಂದು ಹೆಣ್ಣಿನ
ಒಂದು ಹೆಣ್ಣಿನ ಶಾಪ ಒಳ್ಳೇದಲ್ಲ.
ಏ ಸಾಕು ಬಿಡ, ನಿಂತ್ಕೊಳ್ಳ ನೀನು ಸುಮ್ನೆ ನಿಂತ್ಕೊಂತಾಳ ಅವಳು.
ಕಾಪಾಡುತ್ತಾರೆ, ನಾನು ನಂಬಿದ್ದೀನಿ ಕೃಷ್ಣ.
ಕೃಷ್ಣ ನೋಡಿ ಗೈಸ್, ಕೃಷ್ಣ ಕೃಷ್ಣ
ಕೃಷ್ಣ ಏನ್ ಮಾಡ್ತಿದ್ಯಾ ಕೃಷ್ಣ? ಇದು ನಿನಗೆ ಸರಿನಾ?
ನಿನ್ ನ್ಯಾಯನ ಹೇಳು ದಚ್ಚು, ಈ ತರ ಎಲ್ಲ ಮಾಡ್ಬೇಕು ಇವಾಗ.
ನಾನು ನಿನ್ನ ರಾಖಿ ಕಟ್ಟೋಣ ಅಂತ ಇದ್ರೆ ಏನ್ ಕೃಷ್ಣ ನಿಂದು?
ನನ್ ಚಕ್ಲಿ ನಾನೇ ತಂದಿದ್ದ.
ಇಪ್ಪತ್ತು ತಿಂತೇರಮ್ಮ.
ಗೈಸ್, ಇದು ಕೃಷ್ಣನ ಹೊಸ ಅಧ್ಯಾಯ. ಸೀರೆ ಕೊಡ ಬದಲು ಚಕ್ಲಿ ಕೊಡ್ತೈತೆ. ಏ ದ್ರೌಪದಿ, ಇಲ್ಲ ಇಲ್ಲ, ನನಗೆ ಬೇಡ, ನಾನು ದುಶ್ಯಾಸನ ಹೋಗೋ ಕಡೆ.
ಅದು
ದ್ರೌಪದಿ ಅಳು ಒತ್ತಡಾಗು. ದ್ರೌಪದಿ, ನಿನ್ನ ಮಾನ ಭಂಗವಾಯ್ತು. ಬಟ್ ನಿನ್ ಕೃಷ್ಣ ಬಂದಿಲ್ಲ. ಕೃಷ್ಣ ಬಾ ಕೃಷ್ಣ, ಫೋಟೋ ತಗೊಳ್ಳೋಣ ಬಾ ಕೃಷ್ಣ. ಬಾರಿ ಕೃಷ್ಣ.
ಗೈಸ್ ನೋಡಿ ಗೈಸ್, ಬಸ್ ತೋರ್ಸೆ ಅವ್ರಿಗೆ. ಇದು ಇದು ಗೊತ್ತಾಗ್ಬೇಕು.
ಪಾಪ ನನ್ನ ತಂಗಿಗೆ ಸ್ವಲ್ಪ ಚರ್ಮ ಕಿತ್ತೋಗೈತೆ, ಸ್ವಲ್ಪ ಅಲ್ಲ ಸ್ವಲ್ಪನೇ ಚರ್ಮ ಕಿತ್ತೋಗೈತೆ. ಅಯ್ಯೋ
ಕೊಬ್ಬರಿನ
ಪಾಪ ನನ್ನ ತಂಗಿ. ಜಸ್ಟ್ ಇದು ಎಂಟರ್ಟೈನ್ಮೆಂಟ್ ಪರ್ಪಸ್, ಎಂಟರ್ಟೈನ್ಮೆಂಟ್ ಪರ್ಪಸ್ ಮಾತ್ರ ನಿಮ್ಗೆ ನಗ್ಸೋಕೆ ಒಂದು ಪ್ರಯತ್ನ ಮಾಡಿದೀವಿ ಅಷ್ಟೇ. ಅಂಡ್ ಈ ಗೇಮಲ್ಲಿ ವಿನ್ನರ್ ಯಾರು ಅಂದರೆ, ಈ ಗೇಮಿನ ವಿನ್ನರ್ ಬಂದು
ನಾನಲ್ಲ, ನನ್ನ ಮಗಳು ನಂಗೆ ಸಪೋರ್ಟ್ ಮಾಡಿದ್ರು.
So Pavi is the winner guys. So ಪವಿಗೆ ಒಂದಿನ
ನನ್ನ ಮಗಳು ನನಗೆ ಸಪೋರ್ಟ್ ಮಾಡಲು. ಅದೇನೋ ಅಂತೀರಲ್ಲ ನೀವು, ಕೃಷ್ಣ ಸುಂದಿರ ಅಂದ್ಬಿಟ್ಟು ಅವಳಿಗೆ ಎಲ್ಲರಿಗೂ ಲೈಕ್ ಕರಿ,
ಕೃಷ್ಣ ಸುಂದ್ರಿ
ನನಗೆ ನಾನು ನನ್ನ ಅಕೌಂಟ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ.
ಸಪೋರ್ಟ್ ಮಾಡಿ.
ಕಷ್ಟಪಟ್ಟಿದ್ದೀನಿ, ನಿಮಗೆ ಎಂಟರ್ಟೈನ್ಮೆಂಟ್ ಮಾಡಿದ್ದೀನಿ ಅಂತ ಅನ್ಸಿದ್ರೆ ನನ್ನ ಅಕೌಂಟ್ ಚಾನಲ್ ಇಲ್ಲ, ಅದಕ್ಕೆ ನಿಮ್ಮ ಒಂದು ಲೈಕ್ ಸಬ್ಸ್ಕ್ರೈಬರ್ ಎಲ್ಲ ನಮ್ಮ ಅಕ್ಕ ಅಕೌಂಟ್ಗೆ ಬರಲಿ. ಅವಳ ಅಕೌಂಟ್ ಬಂದರೆ ಎಲ್ಲ ನನಗೆ ಬಂದಂಗೆ. ಅವಳ ದುಡ್ಡೆಲ್ಲ ನಂದೆ, ನನ್ನ ದುಡ್ಡೆಲ್ಲ ನಂದೆ, ಅವಳ ಬಟ್ಟೆ ಎಲ್ಲ ಅವಳ್ದೆ, ಅಲ್ಲ ಅಲ್ಲ ಅವಳ ಬಟ್ಟೆ ಎಲ್ಲ ನಂದೆ, ನನ್ನ ಬಟ್ಟೆ ಎಲ್ಲ ನಂದೆ ಅಷ್ಟೇ.
ವಾವ್ ವಾವ್, ಕ್ಯಾ ಬಾತ್ ಹೈ.
ಬಂಗಾರಿ ಸೈತ್ ನನ್ನ ಬಂಗಾರಿ ಎಲ್ಲಿ? ಅವಳು ಅವಳು ನೋಡ್ದ ಅವಳು ಎಷ್ಟು, ಅಯ್ಯೋ ನನ್ನ ಬಂಗಾರಿ.
ಸರಿ, ಹೆಂಗ ಅನ್ಸ್ತು ಹೇಳು?
ಅದ್ಭುತ, ಎದ್ದೆ ಎದ್ದೆ ಕಾಣಿಸ್ತೈತೆ. ಅಲ್ಲಿ ಅಲ್ಲಿ ಇದ್ದಾಗ ನನಗೆ ಎದಳಕ್ ಆಗ್ದಲೆ ಇದ್ಕೊಂಡು ನಕ್ಕಿ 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 ಹೊಟ್ಟೆ ನೋತೈತೆ ನನಗೆ. ಈ ಕಡೆ ಎದಳಕ್ ಆಗ್ತಾ ಇಲ್ಲ ಫುಲ್
ಮೈಂಡ್ ದೊಬ್ಬಿಂದ.
ಹಾ
ಓಕೆ, ಸೊ ನಮ್ಮ ಅಪ್ಪನ್ ಕೇಳೋಣ.
ಅದು ನಾನು ನಾನೇ ತಗೊಂಬಂದಿದ್ದ ಟೇಪು, ಅದು ಈ ತರ ಮಾತಾಡಂತ ಗೊತ್ತಿರ್ಲಿಲ್ಲ ಮೋಸ್ಟ್ಲಿ.
ನಮ್ಮ ಅಪ್ಪನ ಕೈಲೇ ಟೇಪ್ ತರ್ಸಿದ್ದೆ ನಾನು.
ಅಲ್ಲ, ಆದ್ರೆ ನನ್ನ ಕಣ್ಣು ಮುಂದೆನೆ ನನ್ನ ಮಗಳಿಗೂ ನನ್ನ ಹೆಂಡತಿಗೂ ಸುತ್ತಾರ ನನ್ಗೆ ಯಾಕೋ ಸ್ವಲ್ಪ ಬೇಜಾರ.
ಆಕ್ಚುಲಿ ಗೈಸ್ ನನಗೆ ಏನ್ ಗೊತ್ತಾ ಗೈಸ್, ನನಗೆ ಒಂದು ಗೊತ್ತಾಯ್ತು, ನನ್ಗೆ ಏನಾದ್ರೂ ಆದ್ರೆ ನನ್ನ ಬಂಗಾರಿ ಕೋಪ ಮಾಡ್ಕೊಂತಾಳೆ, ಬೇರೆಯವ್ರನ್ನ ಲೈಕ್ ಕಚ್ಚಕ್ ಹೋಗ್ತಾಳೆ ಅಂತ ಗೊತ್ತಾಯ್ತು.
ಬಂಗಾರಿ ಯಾರೇ ನೀ ಬುಲ್ಬುಲ್.
ಈಗ ನಮ್ಮಮ್ಮ ಒಬ್ರು, ನಮ್ಮಮ್ಮನ್ ಕೇಳ್ಬಿಡೋಣ ಏನನ್ಸ್ತು? ನೀವೇನು ಆಟನೇ ಆಡಿಲ್ಲ, ನಿಮ್ಗೆ ಇನ್ನೇನ್ ಅನ್ಸ್ಬೇಕು?
ಏನ್ ಅನ್ಸ್ಬೇಕು ಅನ್ಸ್ಬೇಕು, ಯಾವ್ದಾವ ಎಲ್ಲ ಮಾಡಿಸ್ತಾ ಇರ್ತೀಯ. ಗಬ್ಲೋಡಿ ನೀನು, ಗಬ್ಲೋಡಿ ನೀನು, ಗಬ್ಲೋಡಿ ನೀನು, ಗಬ್ಲೋಡಿ ನೀನು.
ಸಾಕು,
ಇನ್ಮೇಲೆ ನಾನು ನಿನ್ನ ಏನಂತ ಕರಿತೀನಿ?
ನೀನೇನು ಕರೀತಾ ಇಲ್ಲ, ಶಟ್ ಅಪ್. ಅದೇ ನಿಮ್ಗೇನ್ ಅನ್ಸ್ತು?
ಆಟ ತುಂಬ ಚೆನ್ನಾಗಿತ್ತು ಅನ್ನಿಸ್ತು.
ಹಾಕಿದ್ರ ಆ ನಿಮ್ಗೆ ಎಂಟರ್ಟೈನ್ ಮಾಡಕ್ಕೋಸ್ಕರ ನೀವು ಮೂರ್ ಜನ ಕರ್ಸಿದ್ದೆ ನಾನು ಬೇರೆ ಬೇರೆ ಇದ್ರಿಂದ.
ಹಾಂ.
ನೈನಾ, ನಿಮ್ಗೇನ್ ಅನ್ಸ್ತು?
ಏನು ಅನ್ನಿಸ್ತಂದ್ರೆ ಅವ್ರು ನೋಡೋದೆ
ಹಾ,
ಅಷ್ಟೇ ಅನಿಸಿತ್ತು.
ಏನ್ ಅನ್ಸ್ತು ನೈನಾ?
ಇನ್ನೇನಂತ ಅವ್ರು ಮೂವರ್ನು ಆಂಜನೇಯ ಸ್ವಾಮಿನ ಕಟ್ಟಾಕ್ದಂಗೆ ಮೂವಾರ್ನು ನಾವು ಇವತ್ತು ಆಂಜನೇಯ ಸ್ವಾಮಿ ದಿನ ಮೂವರ್ಗು ಬಾಲಕ್ಕೆ ಬೆಂಕಿ ಹಂಗೆ ಹಾಕಿ ಕಟ್ಬಿಟ್ಟು ಅವ್ರನ್ನ ಅದ್ರ ಮಧ್ಯೆ ನಾ ಆಂಜನೇಯನ ಥರ ನಾಯಿ ನುಗ್ಬಿಟ್ಟಿದ್ದೀಯ, ಅದನ್ನು ನೋಡಿದೆ ಅಷ್ಟು ಗೊತ್ತಾಯ್ತು.
ಖುಷಿ ಆಯ್ತಾ?
ಖುಷಿ ಆಯ್ತು.
ನಗು ಬಂತಾ?
ನಗನು ಬಂತು, ಅಯ್ಯೋ ಅನ್ನಿಸ್ತು.
ಅಯ್ಯೋ ಅನ್ಸ್ತಾ?
ಹ್ಞೂ.
ನೋಡಿ ಅಲ್ವಾ ನೈನಾ?
ಹಾಂ, ಕೃಷ್ಣ ಸುಂದರಿ ನೋಡಿ ಅಯ್ಯೋ ಅನಿಸ್ತು.
ಓಕೆ.
ಅಲ್ಲ, ನನ್ ನೋಡಿ ಏನ್ ನಿಂಗೆ ಅಯ್ಯೋ ಅನ್ಸ್ಲಿಲ್ಲ.
ನಿಂದು ಮಾಮೂಲಿಗೆ ಐದು ಸಾವಿರ ರೂಪಾಯಿ ಹೊಡೆದಲ್ಲ, ಇನ್ನೇನು? ನೀನು ಅದಕ್ಕೋಸ್ಕರ ಪ್ರಯತ್ನ ಮಾಡಿದೆ.
ಹಾ,
ಪಾಪ ಹುಡುಗಿ ಕೈಯೆಲ್ಲ ಚರ್ಮ ಕಿತ್ಕೊಂಡು.
ಪಾಪ ಗೈಸ್, ಏನ್ ಹಾಕೊಂತವಳೆ? ಮಾಯಿಶ್ಚರೈಸರ್ ಹಾಕೊಂತವಳೆ ನನ್ನ ತಂಗಿ. ಸಾರಿ ಸಾರಿ ಸಾರಿ.
ಬದಿಕ್ ಅವಾಗ ನಾನು ರೂಮ್ದಲ್ಲಿ
ಇಲ್ಲ ಗೈಸ್, ಲಾಸ್ಟ್ ಟೈಮ್ ನಾವು ಮರ್ತೋಗ್ಬಿಟ್ಟಿದ್ದೀನಿ, ತುಂಬಾ ದಿನ ಆಗಿತ್ತು. ನೋವು ಆಯ್ತಾ ಇಲ್ವಾ ಅಂತಾನು ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಾಂದ್ರೆ ಅವಳಿಗೆ ಸ್ವೆಟರ್ ಹಾಕ್ಸೆ ಮಾಡ್ತಿದ್ದೆ.
ಅದು ಇದು
ಇಲ್ಲ, ಅಷ್ಟು ಉರಿತೈತೇನೆ.
ನೋಡಿಲ್ಲಪ್ಪ, ಇದು ಪ್ಯಾಚಸ್ ಅಲ್ಲಿ.
ರಿಮೋಟ್ ಆಫ್ ಮಾಡಿ ಟಿವಿನ ಹೋಗ್ಲಿ.
ಸಾರಿ ಸಾರಿ ಸಾರಿ.
ಟಿವಿ ಐತೆ
ಗೋಲ್ಗಪ್ಪ ಕೊಡ್ಸ್ ನಾನು.
ಹ್ಞೂ ಸರಿ, ಕೊಡ್ಸಿ.
ಗುಳ್ಳು.
ಒಂದು ಏನಿಲ್ಲ ಅಂದ್ರೆ ಇವಳು ಒಂದು ಗೋಲ್ಗಪ್ಪೆ ಕೊಟ್ರೆ ಸಾಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಡ್ ಈ ವಿಡಿಯೋ ನಿಮ್ಗೊಂದು ಖುಷಿ ತರಿಸೋ ಪ್ರಯತ್ನದಲ್ಲಿ ನಾವು ಆ, ಸಫಲರಾಗಿದ್ರೆ ನಮ್ಗೆ ಒಂದು like, share, comment, last but not subscribe ಆಗೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡಿ. ಅಂಡ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಗೈಸ್ ಪ್ಲೀಸ್, ಇನ್ನೂ ಚಂದ ಕಂಟೆಂಟ್ಸ್ ತರ್ತೀನಿ. ಅಂಡ್ ಅಷ್ಟೇ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗುವ.
ನಿದ್ದೆ ಬರ್ತಾ ಇತ್ತು ಗಾಯ್ಸ್ ಎಲ್ಲ.